ಮಾಡೋಣ ಸರ್. ಅದನ್ನ ನಾನು ಇವತ್ತು ರಾತ್ರಿಗೆನೆ ಅದನ್ನೆಲ್ಲ ಕೋಆರ್ಡಿನೇಟ್ ಮಾಡಿ ಚೀಫ್ ಸೆಕ್ರೆಟರಿ. ಹೌದು ಸರ್. ಮಾತಾಡ್ತೀರಾ ಸರ್? ಒಬ್ರು ಕೊಡ್ತೇನೆ, ಇಲ್ಲೇ ಇದ್ದಾರೆ ಭಟ್ ಅಂತ ಸಿಎಂ ಅವರು.
ಸರ್ ನಮಸ್ಕಾರ ಸರ್. ತುಂಬ thanks sir. ತುಂಬ ಸರ್ಕಾರದ. ಆಯ್ತು ಸರ್, ಆಯ್ತು ಸರ್. 13 ಸರ್. ಇಲ್ಲಿ ಎಂಟಿದ್ದಾರೆ, ಉಳಿದವರು ಪ್ರಕಾಶ್ ಇದ್ದಾರೆ, 13. ಹೌದು, ಹೌದು ಸರ್, ಹೌದು ಸರ್. ತುಂಬ thanks sir, ತುಂಬ thanks, ಧನ್ಯವಾದ. ಹೌದು, ತುಂಬ ಇಲ್ಲ, ತುಂಬ ಗೌರವ ಸರ್ಕಾರದಿಂದ ತುಂಬ ಸಪೋರ್ಟ್ ಸಿಕ್ಕಿದೆ ಸರ್. ತುಂಬ thanks. ಹಾಂ, ಕೊಡಿ.
ಮಾಡೋಣ ಸರ್. ಅದನ್ನ ನಾನು ಇವತ್ತು ರಾತ್ರಿಗೆನೆ ಅದನ್ನೆಲ್ಲ ಕೋಆರ್ಡಿನೇಟ್ ಮಾಡಿ ಚೀಫ್ ಸೆಕ್ರೆಟರಿ. ಹೌದು ಸರ್. ಮಾತಾಡ್ತೀರಾ ಸರ್? ಒಬ್ರು ಕೊಡ್ತೇನೆ, ಇಲ್ಲೇ ಇದ್ದಾರೆ ಭಟ್ ಅಂತ ಸಿಎಂ ಅವರು.
ಸರ್ ನಮಸ್ಕಾರ ಸರ್. ತುಂಬ thanks sir. ತುಂಬ ಸರ್ಕಾರದ. ಆಯ್ತು ಸರ್, ಆಯ್ತು ಸರ್. 13 ಸರ್. ಇಲ್ಲಿ ಎಂಟಿದ್ದಾರೆ, ಉಳಿದವರು ಪ್ರಕಾಶ್ ಇದ್ದಾರೆ, 13. ಹೌದು, ಹೌದು ಸರ್, ಹೌದು ಸರ್. ತುಂಬ thanks sir, ತುಂಬ thanks, ಧನ್ಯವಾದ. ಹೌದು, ತುಂಬ ಇಲ್ಲ, ತುಂಬ ಗೌರವ ಸರ್ಕಾರದಿಂದ ತುಂಬ ಸಪೋರ್ಟ್ ಸಿಕ್ಕಿದೆ ಸರ್. ತುಂಬ thanks. ಹಾಂ, ಕೊಡ್ತೇನೆ ಸರ್.
ಹಲೋ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.